ಅಲ್ಲಿ ನಾ ಮಿನಿಮಮ್ 4.5 ಫೀಟ್ ಕ್ಯಾಶುವಲ್ ಬಿತ್ತೀನಿ ಸರ್.
ಹ್ಮ್.
ಇದ್ರೊಳಗೆ ಇದು 5 ಫೀಟ್ ಅದ ಆಕ್ಚುಲಿ.
ಹ್ಮ್.
ಬೇರೆ ಕಡೆ ಎಲ್ಲ ಬಿತ್ತಬೇಕಾದ್ರೆ ನಾ 4.5 ಫೀಟ್. ನಮ್ಮಲ್ಲಿ ಏನದ ರೀ, ಮಿನಿ ಟ್ರಾಕ್ಟರ್ ಅದ ಸರ್, VST.
ಹ್ಮ್.
ಆ ಮಿನಿ ಟ್ರಾಕ್ಟರ್ನಿಂದೇ ಕಲ್ಟಿವೇಶನ್ ಹೆಚ್ಚಾನ್ ಹೆಚ್ಚು ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನನಗೆ ಔಷಧ ಹೊಡಿವರೆಗೂ ಗಾಡಿ ಒಳಗೆ ಓಡಾಡ್ಬೇಕು.
ಗಾಡಿ ಓಡಾಡ್ಬೇಕು.
ಸ್ಪ್ರೇಯರ್ ಮೊದಲು ಮಾಡಿ ಅದ್ರಲ್ಲೇ ಮಾಡ್ತೀನಿ.
ಹಾಂ ಹಾಂ.
ಈಗ ಮುಂದೆ ಏನದ, ನಾನು ಇನ್ನ ಆಕಳು ತರ್ಬೇಕನ್ನೋ ಪ್ಲಾನ್ ಒಳಗೆ ಇದ್ದೀನಿ ರೀ. ಅದಕ್ಕಿನ್ನ ಅರ್ಧದಲ್ಲೇ ನಿಂತಿದ್ದು ಇನ್ನ ಕನ್ಸ್ಟ್ರಕ್ಷನ್.
ಕೊಟ್ಟಿಗೆ ರೀ. ಹ್ಮ್.
ಅದು ಆಕಳ ಸಲುವಾಗಿ ಅಂತದ ರೀ.
ಹ್ಮ್.
ಆಕಳ ಮಾಡ್ಬೇಕು, ಈ ಭಾಗದಾಗ ಎರೆಹುಳ ತೊಟ್ಟಿ ಮಾಡ್ಬೇಕು, ಈ ತರ ಪ್ಲಾನ್ ಅದ ರೀ ನಂದು. ಮುಂದಿನ ಫ್ಯೂಚರ್ ಸಲುವಾಗಿ ಈಗ ಆಲ್ರೆಡಿನೇ ಗೋಬರ್ ಗ್ಯಾಸ್ ಕನ್ಸ್ಟ್ರಕ್ಷನ್ ಮಾಡಿ ಇಟ್ಟೀನಿ ರೀ.
ಗೋಬರ್ ಗ್ಯಾಸ್ ಮಾಡಿಟ್ಟಿರಿ.
ನಾ ಏನ್ ಮಾಡ್ದ, ಒಂದ್ 2 ಎಕರೆ ಮಾಡಮಂತ ಈಗ ಪ್ರಯತ್ನ ಮಾಡೇನ್ರಿ.
ಅದು ಬಂದ್
ಆ ಪ್ರಯತ್ನದ ಫಲ ಮುಂದ ದೇವ್ರು ನಮ್ದೇನದ ಪ್ರಯತ್ನ ನಾವು ಮಾಡ್ಕೋತ ಹೊಂಟೇವ್ರಿ.
ದೇವ್ರ ಮೇಲೆ ಬಿಟ್ಟದ್ದು.
ಏನಾನ ಒಂದು ವಿನೂತನ ಮಾಡ್ಕೋತ ಹೋದಾಗೆ ನಾವು ಮತ್ತೊಂದ್ ಮತ್ತೊಂದ್ ಹೊಸದ್ ಕಂಡಂಗ ಹೊಸತನ ಮಾಡ್ಬೇಕಾಗತ್ತೆ.
ಹ್ಮ್. ಹೌದ್ರಿ.
ಈಗಿಂದ ಒಕ್ಕಲ್ತನ ಹಳಿ ತೊಗರಿ ಕಡ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬೆಳಿತಾರೆ. ಬೆಳೆದಿದ್ರದ ನಾವು ಡಿಫರೆಂಟ್ ಏನ್ ಬೆಳೆದೀವಿ ಅನ್ನೋದೊಂದು ಗೊತ್ತಾಗಬೇಕಾಗತ್ತೆ ಜನರಿಗೆ.
ಸರ್.
ಸರ್, ಇದು ಒಕ್ಕಲತನ ಅಂದ್ರೆ ಹೆಂಗದ ಅಂದ್ರಿ, ಎಷ್ಟು ಕಲ್ತ್ರ ಕಡಿಮೆ ಅದ ಸರ್ ಇದು.
ಇದರಿಂದ
ಹೆಂಗ ವಿದ್ಯೆ ಎಷ್ಟು ಸಂಪಾದಿಸಿದ್ರಂತ ಅಂತಾರ, ಆ ತರ ಒಕ್ಕಲ್ತನದೊಳಗ್ನು ಎಷ್ಟು ಕಲ್ತ್ರ ಕಡಿಮೆ ಅದ. ಇನ್ನ ನಾ ಕಲಿಬೇಕಾಗಿದ್ದ ಭಾಳ ಅದ ರೀ. ನಾ ಕಲ್ತಿದ್ ಕಡಿಮೆ ಅದ ರೀ.
ಹಾಂ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಹೊಸ ತಾಲೂಕಾದಂಥ ಕಾಳಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಮ್ಮ ಕಲಬುರಗಿ ಭಾಗ ಬಿಸಿಲುನಾಡು, ಬಿಸಿಲು ಜಾಸ್ತಿ. ಹಾಗಾಗಿ ಸಾಂಪ್ರದಾಯಿಕವಾಗಿ ತೊಗರಿ, ಹತ್ತಿ, ಜೋಳ ಈ ರೀತಿ ಮಳೆಯಾಶ್ರಿತ ಬೆಳೆಗಳನ್ನೇ ಬೆಳೆಯೋದು ಜಾಸ್ತಿ. ಈ ಭಾಗದಲ್ಲಿ ಸ್ವಲ್ಪ ಕಾಲುವೆ ನೀರಿನ ವ್ಯವಸ್ಥೆ ಇದ್ದು 5-6 ತಿಂಗಳು ನೀರು ಬರ್ತಾ ಇರ್ತದೆ. ಅದರ ಆಸರೆಯಾಗಿ ವಿಶೇಷವಾಗಿ ಹಣ್ಣಿನ ಗಿಡಗಳನ್ನು, ಅರಣ್ಯ ಗಿಡಗಳನ್ನು ಜೊತೆಗೆ ವಾಣಿಜ್ಯ ಕೃಷಿಯನ್ನ ಮಾಡುತ್ತಾ ಉತ್ತಮ ಆದಾಯ ಪಡೆಯುತ್ತಾ ಒಂದು ರೈತರಿಗೆ ಹೊಸ ಮಾದರಿಯ ತೋಟವನ್ನ ನಿರ್ಮಾಣ ಮಾಡಿ ತೋರಿಸಿದ್ದಾರೆ. ಅಂತ ವಿಶೇಷವಾದ ರೈತರನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಬನ್ನಿ, ಅವ್ರು ಯಾರು, ಏನೇನು ಮಾಡಿದ್ದಾರೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ವಿಶ್ವನಾಥ, ತಂದೆ ಶಿವಶರಣಪ್ಪ ಬಾಳದೆ ಅಂತ, ಮುಖಂ ಟೆಂಗ್ಳಿ, ಕಾಳಗಿ ತಾಲೂಕಾ, ಜಿಲ್ಲಾ ಕಲಬುರಗಿ.
ಹಾಂ. ಹಾಂ ಸರ್. ಹಾಂ ಹಾಂ ಹಾಂ.
ಇದ್ದು
ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ನಮ್ದೊಂದು 16 ಎಕರೆ ಜಮೀನು.
16 ಎಕರೆ ಜಮೀನು.
16.
16 ಎಕರೆ ಜಮೀನಲ್ಲಿ ಮುಂಚೆ ಏನೇನು ಬೆಳಿತಿದ್ರಿ ಸರ್?
ಮುಂಚೆ ಏನ್ರಿ, ಹೆಸರು, ತೊಗರಿ, ಉದ್ದು, ಮಳೆ ಆಶ್ರಿತ ಬೆಳೆಗಳೇ ಮಾಡ್ತಿದ್ದೀವಿ ರೀ ಮೊದಲೆಲ್ಲ.
ಮಳೆ ಆಶ್ರಿತ ರೀ. ಹಾಂ ಹಾಂ.
ಆಗದೆ ಅದೇ ಮೇನ್ ಕ್ರಾಪೇ ತೊಗರಿ ರೀ.
ಹಾಂ ಹಾಂ. ಹಾಂ ರೀ.
ಮುಂಗಾರಿ ಬೆಳೆ ಒಳಗೆ ಹೆಸರು, ಉದ್ದು ಆಲ್ಮೋಸ್ಟ್.
ಈಗ ತೋಟಗಾರಿಕಾ ಬೆಳೆಗಳು, ಅರಣ್ಯ ಕೃಷಿ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ ಸರ್?
ನೀರಿನ ವ್ಯವಸ್ಥೆ ಸರ್, ನಮ್ಮಲ್ಲಿ ಬೆಣ್ಣೆತೊರೆ ಅಣೆಕಟ್ಟಿಂದ ಒಂದು ಡ್ಯಾಮಿಂದು ಕಾಲುವೆ ಅದ ರೀ.
ಹಾಂ ಸರ್.
ಅದು ನಮ್ಮ ಹೊಲದಾಗಲೇ ಸೆಂಟ್ರ ಮಧ್ಯದಲ್ಲೇ ಹೋಗ್ಯದ.
ಮಧ್ಯನೇ ಹೋಗ್ಯದ ರೀ.
ಆ ಕಡೆ ಒಂದು ಪಾರ್ಟ್ ಅದ, ಈ ಕಡೆ ಪಾರ್ಟ್ ಅದ.
ಹಾಂ. ಹಾಂ ಹಾಂ ಹಾಂ.
8 ಎಕರೆ ಜಮೀನಿ ಒಳಗೆ ಸೆಂಟ್ರದಾಗ ಹೋಗ್ಯದ.
ಹಾಂ ಹಾಂ.
ಆ ನೀರ್ ಏನಾಗ್ತದೆ ಆಕ್ಚುಲಿ ನಮ್ಮಲ್ಲಿ ಅದು ಒಂದು 5-6 ತಿಂಗಳ ನೀರು ಸತತ್ ಹರಿತಿರ್ತದೆ.
ಹ್ಞೂ.
ಆ ಇದ್ರ ಅದ್ರದ್ದು ನೀರ್ ಏನದ ಒಂದು ಕೃಷಿ ಹೊಂಡ ಮಾಡ್ಕೊಂಡಿದ್ವಿ.
ಹೋ ಹೋ ಹೋ.
ಕೃಷಿ ಹೊಂಡಕ್ಕೆ ಡಂಪ್ ಮಾಡ್ಕೊಂಡು ಬೇಸಿಗೆ ಒಳಗೆ ನೀರು ಸ್ವಲ್ಪ ಕಡಿಮೆ ಬಿದ್ದರೂ ಕೂಡ ಅದು ಡ್ರಿಪ್ ಲೈನ್ ಮಾಡ್ಕೊಂಡಿವ್ರಿ ಎಲ್ಲ ಗಿಡಗಳಿಗೆ.
ಎಲ್ಲ ಗಿಡಕ್ಕೂ ಡ್ರಿಪ್ ಅದ ರೀ.
ಡ್ರಿಪ್ ಅದ ರೀ.
ಹ್ಮ್.
ಡ್ರಿಪ್ನಿಂದ ಅದು ಏನದ ಒಂದು ಸೋಲಾರ್ ಪ್ಲಾಂಟ್ ಕೂಡ್ಸ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್.
5 ಕಿಲೋ ವ್ಯಾಟ್ ಅದ.
ಹಾಂ.
ಅದರಿಂದ ಏನದ ಮೋಟ್ರ್ಲೆ ನೀರು ಬಿಡ್ತೀವಿ ಕಂಟಿನ್ಯೂ. ಬ್ಯಾಸಿಗೆ ಸ್ವಲ್ಪ ನಮ್ಗೆ ನೀರಿನ ಸ್ವಲ್ಪ ಟ್ರಬಲ್ ಕಷ್ಟ ಆಗ್ತದ.
ಕಷ್ಟ ಆತ್ ರೀ.
ಆದರೂ ಹಂಗೆ ಈಗ ಈಗ ಇದು ಎರಡನೇ ಮೂರನೇ ವರ್ಷ ರನ್ನಿಂಗ್ ನಡೆದದ್ರಿ.
ನಡ್ದದ ರೀ. ರನ್ನಿಂಗ್ ರೀ.
ಹೋದ ವರ್ಷ ಪೇರು ಸ್ವಲ್ಪ ಇಳುವರಿ ಕೊಟ್ಟದ.
ಹಾಂ ಹಾಂ. ಹ್ಮ್ ಹ್ಮ್.
ಈ ವರ್ಷ ಮ್ಯಾಂಗೋನು ಅದ ರೀ ಇದ್ರೊಳಗೆ.
ಹ್ಮ್ ಹ್ಮ್.
ಮ್ಯಾಂಗೋ ಅದ, ಶ್ರೀಗಂಧ ಅದ, ಹೆಬ್ಬೆ ಹೂವ, ಈ ಟೈಪ್ ಎಲ್ಲ ಸ್ವಲ್ಪ ಸ್ವಲ್ಪ.
ಸರ್, ಸೋಲಾರ್ ಕೂಡ್ಸ್ಬೇಕಾದ್ರೆ ಖರ್ಚು ಎಷ್ಟು ಬಂತು?
ಸರ
ಸರ್ಕಾರದಿಂದ ಸಹಾಯಧನ ಎಷ್ಟು ಸಿಕ್ತು?
ಅದು ಆ್ಯಕ್ಚುಲಿ ಸರ ನಾ ಬೇರೆಯವ್ರ ಕಡೆಯಿಂದ ಪರ್ಚೇಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ನಾ ಅವು ಈಗ ತೊಗೊಂಡಿದ್ದು ಅದು ನನಗೆ 1.5 ಲಕ್ಷ ಮೋಟ್ರು ಮತ್ತು ಸೋಲಾರ್ ಪ್ಯಾನೆಲ್ ಎಲ್ಲ ಸೇರಿ 1.5 ಲಕ್ಷ ಆಯ್ತು.
ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದೀರಿ.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು.
ಹ್ಮ್ ಹ್ಮ್.
ಅವರು ಒಂದು ವರ್ಷ ನಡೆಸಿದ್ದಿತ್ತು.
ನಡ್ಸಿದ್ದು.
ನಾ ಎಲ್ಲಿ ಮತ್ತೆ ಅರ್ಜಿ ಹಾಕಿ ಅದು ಇದು ನಾ ಇಮಿಡಿಯೇಟ್ ಮಾಡ್ಬೇಕನ್ನೋ ಒಂದು ಇದ್ರಿಂದ ಅವ್ರ ಹತ್ರ ಅವರು ಸೇಲ್ ಮಾಡ್ಲಿಕ್ಕೆ ತಯಾರಿದ್ದಿದ್ರು, ತೊಗೊಂಡು ಅನುಕೂಲ ಆಗ್ಯದ ಸರ್ ನನಗೆ.
ಅದರಿಂದ ಅನುಕೂಲ ಆಗ್ಯದ್ರಿ. ಹ್ಮ್ ಹ್ಮ್.
ಆದರೆ ಕಂಟಿನ್ಯೂ ನಾ ಈ ಗಿಡಗಳಿಗೂ ಬಿಡ್ತೀನಿ ರೀ, ನಮಗೆ ತೊಗರಿಗೂ ಒಂದು ಟೈಮ್ ನೀರು ಕೊಡ್ತೀನಿ ಸರ್.
ಕಂಟಿನ್ಯೂ ನಡೀತದ್ರಿ. ಹ್ಮ್. ಈಗ ಯಾವ ತರ ಮಾಡ್ಕೊಂಡ್ರಿ ಸರ್?
ಅದರ
ತೊಗರಿ ಎಷ್ಟು ಎಕರೆದಾಗ ಬೆಳೆದ್ರಿ?
ಹಾಂ
ಮತ್ತೆ ಏನೇನು ಉಳ್ದ ಜಾಗದಾಗ ಏನೇನು ಗಿಡಗಳು ಎಷ್ಟೆಷ್ಟು ಅವ್ರಿ?
ಸರ್, ನಂದು 16 ಎಕರೆ ಜಮೀನಲ್ಲಿ 2 ಎಕರೆ ಆಯ್ಕೆ ಮಾಡ್ಕೊಂಡೀನಿ ರೀ.
ಹಾಂ ರೀ. ಹಾಂ ರೀ.
ಇಲ್ಲಿ ಇದು ಪ್ರೆಸೆಂಟ್ ನಾವು ನಿಂತಿರೋದು 4 ಎಕರೆ ಅದ.
ಹಾಂ ರೀ.
ಇದ್ರೊಳಗೆ 2 ಎಕರೆ ಆಯ್ಕೆ ಮಾಡಿಕೊಂಡು 2 ಎಕರೆದಲ್ಲಿ ನಂದು ಏನದ ಒಂದು ಅರ್ಧ ಎಕರೆ ಪೇರು ಅದ ರೀ, 1 ಎಕರೆ ಏನದ ಮ್ಯಾಂಗೋ ಅದ ರೀ, ಮಾವು ಅದ ಸರ್.
ಹಾಂ. ಮಾವನ್ ಅದ್ರಿ. ಯಾವ ವೆರೈಟಿ ಅವ ಸರ್?
ಅದು ಮ್ಯಾಂಗೋ ಒಳಗೆ 3 ವೆರೈಟಿ ಅದ ರೀ.
ಹ್ಮ್ ಹ್ಮ್.
ಒಂದು ಬೆನಶಿನ್ ಅದ, ಮಲ್ಲಿಕ ಅದ, ಮತ್ತು ದಶರಿ ಅದ. ಒಂದೆರಡು ಅಲ್ಫಾನ್ಸೋ, ಮಲ್ಗೋವಾ, ಸುಮ್ಮ ಮನೆ ಸಲುವಾಗಿ ನಾಲ್ಕಾರು ನಾಲ್ಕಾರು ಗಿಡಗಳು ಹಾಕೊಂಡಿದ್ವಿ.
ಹ್ಮ್.
ಇಷ್ಟೆಲ್ಲ ಮಾಡ್ಕೊಂಡು ಸುತ್ತ ಬಾರ್ಡ್ರಕ್ಕೆ ಹೆಬ್ಬ ಹೂವ ರೀ, ಒಂದು 200 ಪ್ಲಾಂಟ್ ಅದಾವ ಹೆಬ್ಬೆ ಅದ ರೀ.
ಹೆಬ್ಬೆ ಅವ ರೀ. ಹ್ಮ್ ಹ್ಮ್.
ಒಂದು 50 ಮಹಾಗನಿ ಅದಾವ ರೀ.
ಹ್ಮ್.
ಈ ಪೇರು ಒಳಗೆ ಒಂದೊಂದು ಶ್ರೀಗಂಧ ಅವ ರೀ, ಒಂದು 100 ಅವ ರೀ, 100 ಶ್ರೀಗಂಧ ಅವ ರೀ.
100 ಶ್ರೀಗಂಧ ಆಯ್ತು. ಹ್ಮ್ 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 ಹ್ಮ್.
ಈ ಥರ ಎಲ್ಲ ಮಾಡ್ಕೊಂಡು ಹೊಂಟಿದ್ದೀನಿ ರೀ.
ಹ್ಮ್ ಹ್ಮ್.
ಇದು
ಸರ್, ಇಲ್ಲಿ ವಿಶೇಷವಾಗಿ ಪೇರು ಮತ್ತು ಶ್ರೀಗಂಧನ ಬೆಳೆದ್ರಿ.
ಹೌದು
ಇದರಲ್ಲಿ ಯಾವ ತರ ಅಂತರ ಇಟ್ಕೊಂಡ್ರಿ ಸರ್?
ಸರ, ಪೇರು ಗಿಡದಿಂದ ಗಿಡಕ್ಕೆ 8 ಫೀಟ್ ಅದ ರೀ.
ಹಾಂ ರೀ.
ಮಧ್ಯದಲ್ಲಿ ಒಂದು ಶ್ರೀಗಂಧ ಅದ ರೀ.
ಹ್ಮ್ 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 ಹ್ಮ್.
8 ಫೀಟ್ ಮಧ್ಯದಲ್ಲಿ ಒಂದು
ಅಂದ್ರೆ 8 ಫೀಟಿಗೊಂದು ಶ್ರೀಗಂಧ ಆಯ್ತು, 8 ಫೀಟಿಗೊಂದು ಪೇರು ಆಯ್ತು.
ಪೇರು ಆಯಿತು.
ಹ್ಮ್.
ಈ ಡಿಸ್ಟೆನ್ಸ್ ಇದು ಏನದ 10 ಫೀಟ್ ಅದ ಸಾಲಿನಿಂದ 10 ಫೀಟ್ ಅದ.
ಗಿಡದ ಸಾಲಿನ ಸಾಲಿಗೆ 10 ಫೀಟ್ ಅದ. ಹ್ಮ್ ಹ್ಮ್ ಹ್ಮ್. ಎಷ್ಟು ವರ್ಷದ ಪೇರು ಗಿಡ ಅವ ಸರ್?
ಇದು 2 ವರ್ಷ ಮುಗಿದು 3ನೇ ವರ್ಷ ರನ್ನಿಂಗ್, 3ನೇ ವರ್ಷ ಅದ.
3ನೇ ವರ್ಷ. ಫ್ರೂಟಿಂಗ್ ಎಷ್ಟು ವರ್ಷ ಸ್ಟಾರ್ಟ್ ಆಗ್ಯದ ರೀ?
ನನಗೆ ಹೋದ ವರ್ಷ ಚಾಲು ಆಗಿದೆ.
ಹ್ಮ್ ಹ್ಮ್.
1 ಇಯರ್ ಒಂದು 14ರಿಂದ 15ನೇ ತಿಂಗಳಿಂದ ಸ್ಟಾರ್ಟ್ ಆಗ್ಯದ ರೀ.
ಹ್ಮ್. ಇದು ಶ್ರೀಗಂಧ ಎಷ್ಟು ವರ್ಷದ್ದು ಅದ್ರಿ?
ಸೇಮ್ ಸರ್, ಇದು ಏನದ ಅದೇ 2 ವರ್ಷ.
ಹ್ಮ್ ಹ್ಮ್. 2 ವರ್ಷದ್ದು.
ಹಾಂ,
ಸರ್, ಶ್ರೀಗಂಧಕ್ಕ ಒಂದು ಆಶ್ರಯ ಗಿಡ ಬೇಕಾಗ್ತದ್ರಿ, ಅದಕ್ಕೇನ್ ಕೊಟ್ರಿ ಸರ್?
ಆಶ್ರಯ ಗಿಡ ಬೇಕು. ಫಸ್ಟ್ ನಾ ಹಚ್ಚೋ ಮುಂದೆ ಏನದ ತೊಗರಿನೇ ಒಂದೊಂದು ಪ್ಲಾಂಟ್ ಹಾಕಿದ್ ಸರ್.
ಹ್ಮ್.
ಈಗ ಈ ವರ್ಷ ಏನು ಹಾಕಿಲ್ರಿ, ಹಂಗೆ ಬೆಳೆದ್ರಿ.
ಹ್ಮ್ ಹ್ಮ್. ಹಂಗೆ ಬೆಳೆದ್ರಿ. ಪೇರು ಆದಲ್ರಿ, ಪೇರು ಆಸರೆ ಹಾಕಿ.
ಪೇರು ಆ ಕಡೆ ಈ ಕಡೆ ಪೇರು ಅದ ಅನ್ನೋ ಉದ್ದೇಶಕ್ಕೆ ಅಟ್ಟೆ ಬಿಟ್ಟೇನ್ರಿ.
ಹ್ಮ್.
ಮತ್ತು ಚೆನ್ನಾಗದ ರೀ ಅದ. ಹಂಗಾಗಿ ಅದಕ್ಕೆ ಮತ್ತೊಂದು ವಸ್ತು ಪ್ಲಾಂಟ್ ಯಾವುದು
ಹ್ಮ್ ಹ್ಮ್.
ಸರ್, ಈ ಪೇರುಗಳಿಗೆಲ್ಲ ಔಷಧಿ ಉಪಚಾರ ಯಾವ ತರ ಮಾಡ್ತೀರಿ ಸರ್?
ಔಷಧ ಆಲ್ಮೋಸ್ಟ್ ಅಲ್ಲಿ ನಾ ಭಾಳ ರೇರ್ ಔಷಧ ಹೊಡ್ಯದ್ರಿ. ಆಲ್ಮೋಸ್ಟ್ ಆಲ್ ಆ್ಯಕ್ಚುಲಿ ನಾ ಇದು ಕೂಡ್ಸಿದ್ರಿ, ಮೋಹಕ ಬಲಿಗಳು ಅವು ಕೂಡ್ಸಿದ್ದ, ಈಗ ಹಾಳಾಗ್ಯಾವ ಮಳಿಗೆಲ್ಲ.
ಹ್ಮ್.
ಅದರಿಂದ ಮಾಡ್ತೇನೆ ರೀ. ಸೋಲಾರ್ ಇದು ಅದ ರೀ, ಟ್ರ್ಯಾಪ್ ಅದಾವ್ರಿ ಎರಡು.
ಟ್ರ್ಯಾಪ್. ಹ್ಮ್. ಹ್ಮ್.
ಅವೇನದ ಅಲ್ಲೊಂದು ಅಲ್ಲೊಂದು ಇಟ್ಟು ಬಿಡ್ತೇನೆ ರೀ. ಒಂದೊಂದು ದಿವ್ಸ ಚೇಂಜ್ ಮಾಡ್ಕೋತ ಹೋಗ್ತೀನಿ ರೀ ಏರಿಯಾ ಅದು ಪ್ಲಾಂಟ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದರಿಂದ ಆಲ್ಮೋಸ್ಟ್ ಅಲ್ಲಿ ಸಮಸ್ಯೆ ಇಲ್ಲಿ ತನ ನನಗೇನದ ಆ ಮಿಲಿಬಗ್ ವೈಟ್ ಥ್ರಿಪ್ಸ್ ಅಂತ ಹೇಳಿ ಒಂದ್ ಸ್ವಲ್ಪ ಬರ್ತಾರೆ.
ಏನ್ ಸಮಸ್ಯೆ ಬಂದಿಲ್ಲ? ಹ್ಮ್.
ಆ ಟೈಮಿಗೆ ಏನದ ನಮ್ಮಲ್ಲಿ ಗೋಕೃಪ ಅಮೃತ ಅದು ಏನದ ಅದೇ ಬೇರೆದವ್ರು ನಮ್ಮ ಬ್ರದರ್ ಬಲ್ಯಕ್ಕೆ ಅದ, ನನ್ನ ಬಲ್ಲಿ ಆಲ್ಮೋಸ್ಟ್ ಅಲ್ಲಿ ಇಲ್ಲ ಆ್ಯಕ್ಚುಲಿ ಹೇಳಿಕೇನು.
ಹ್ಮ್.
ಅವ್ರ ಬಲ್ಲಿ ತೊಗೊಂಡ್ ಬಂದು ಸ್ಪ್ರೇ ಮಾಡ್ತೇನೆ ರೀ. ನಾ ಏನ ಮಾಡೋ ಹಂತದೊಳಗಿದ್ದೀನಿ, ನಾ ನಡದ ಸರ್ ಇನ್ನ ಆದ್ರೆ ಆ್ಯಕ್ಟಿವ್ದಾಗ ಅದ.
ಕನ್ಸ್ಟ್ರಕ್ಷನ್ ಎಲ್ಲ ನಡೆದದ್ರಿ? ಓಕೆ.
ಬಟ್ ಮುಂದಿನ ದಿನಗಳದಾಗ ಅವೆಲ್ಲ ನಂಬಲ್ಲೇ ಮಾಡ್ಬೇಕನ್ನೋದು.
ಓಕೆ ಸರ್, ಈ ಪ್ಲಾಟ್ನಾಗ ಏನೇನ್ ಇದಾವ, ಏನೇನ್ ಅಂತರದಾಗ ಹಾಕೊಂಡ್ರಿ ಸರ್?
ಈ ಕಡೆ ಮಾವಿನ ಹಣ್ಣು ಅದ ರೀ, ಮತ್ತು ಚೀಕು ಅದ ಸರ್.
ಹ್ಮ್. ಹ್ಮ್ ಹ್ಮ್.
15 15 ಹಾಕೊಂಡಿನಿ ಸರ್.
15 ಬೈ 15.
15 ಬೈ 15.
15 ಗಿಡದ ಗಿಡಕ್ಕೆ 15, ಸಾಲಿನ ಸಾಲಿಗೆ 15.
ಸಾಲಿನ ಸಾಲಿಗೂ 15 ಅದ.
ಹ್ಮ್ ಹ್ಮ್ ಹ್ಮ್.
ಚೀಕು ಇದು ಒಂದು 25 ಪ್ಲಾಂಟ್ ಅವರ್ ಅಷ್ಟೇ ರೀ.
ಯಾವ ವೆರೈಟಿ ಅವ ಸರ್?
ಇದು ಕ್ರಿಕೆಟ್ ಬಾಲ್ ಅಂತ, ಕ್ರಿಕೆಟ್ ಬಾಲ್ ಅದ.
ಕ್ರಿಕೆಟ್ ಬಾಲ್ ಆದ್ರಿ. ಇದು ಎಷ್ಟು ವರ್ಷ? 2 ವರ್ಷ ಇದೆ ಸರ್?
ಇದು 2 ವರ್ಷ ರೀ.
2 ವರ್ಷದ.
ಎಲ್ಲ ಪ್ಲಾಂಟ್ ನಮ್ದು ಏನಿದ್ದು 2 ವರ್ಷ ಮುಗಿದು ಇದು 3ನೇ ವರ್ಷ ರನ್ನಿಂಗ್ ಅದ.
2 ವರ್ಷನೇ, ಮೂರನೇ ವರ್ಷ ರನ್ನಿಂಗ್.
ಪ್ರತಿಯೊಂದು ಪ್ಲಾಂಟ್ ಬಂದ ಸರ್, ಫ್ಲವರಿಂಗ್ ಬಂದದ ರೀ.
ಇದನ್ನು ಫ್ಲವರಿಂಗ್ ಬಂದ ಸರ್? ಹ್ಮ್ ಹ್ಮ್ ಹ್ಮ್.
ಹೋದ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಹಣ್ಣು ಬಂದದ, ಮನೆ ಸಲುವಾಗಿ ಯೂಸ್ ಮಾಡೀವಿ.
ಹ್ಮ್ ಹ್ಮ್ ಹ್ಮ್. ಮಾವು ಇನ್ನೂ ಸ್ಟಾರ್ಟ್ ಆಗಿಲ್ಲ?
ಮ್ಯಾವಂಗು ಈ ಸರಿ ಬರ್ಬೇಕ್ರಿ.
ಹ್ಮ್.
ನನ್ನ 3ನೇ ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಯಾರ.
ಹಾಂ ರೀ.
ಮತ್ತು ಈ ವರ್ಷ ಏನಾನ ಸ್ವಲ್ಪ ಬರ್ಬೇಕು ಸ್ವಲ್ಪ ಪ್ರಮಾಣದಾಗ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇನ್ನ ಅದ್ರದ್ದೇನು ತಗೊಂಡಿಲ್ಲ ಸರ್. ಅದು
ಮತ್ತೆ ಹೊಸ ಹೊಸ ಫ್ರೂಟ್ ವೆರೈಟಿ ಏನೇನ್ ಅವ್ರಿ?
ಫ್ರೂಟ್ ಎಲ್ಲಾರ ಒಂದೊಂದು ಬೇರೆ ಬೇರೆ ಅವ. ನಮ್ಮಲ್ಲಿ ಏನದ ಆ್ಯಪಲ್ ಹಾಕಿನಿ ಸರ್, ಒಂದ್ ಎರಡು ಗಿಡ ಅವ ರೀ.
ಹಾಂ ರೀ.
ಆ್ಯಪಲ್ ತಂದು ಹಾಕಿನಿ, ಗಿಡ ಆಗ್ಯಾವ. ಆದ್ರೆ ಇನ್ನ ಏನಾದ್ರು ಹಲಸಿನ ಗಿಡ ಒಂದ್ ಎರಡು ಹಲಸಿನ ಗಿಡ ಅವ ರೀ.
ಹಲ್ಸನ್ ಅದ್ರಿ?
ಮತ್ತೆ ಸೀತಾಫಲ ಅದ ರೀ. ಮತ್ತೆ ಏನದ ರಾಮಫಲ ಅದ ರೀ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ವಾಟರ್ ಆ್ಯಪಲ್ ಅದ ಸರ್. ಈ ತರ ಎರಡು ಎರಡು ಗಿಡ ಹಿಂಗೆ.
ಎಲ್ಲ ಎರಡೆರಡು ವೆರೈಟಿ ಹಾಕಿರಿ? ಹ್ಮ್ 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 ಹ್ಮ್.
ಮೋಸಂಬಿ ಅದ ರೀ. ಅವೆಲ್ಲ ಒಂದು ಎರಡು ಒಂದು ಎರಡು ಪ್ಲಾಂಟ್ಗಳದಾವ.
ಹ್ಮ್ ಹ್ಮ್. ಸರ್, ಇಲ್ಲಿ ಪ್ಲಾಂಟೇಶನ್ ಮಾಡಿದ್ಮೇಲೆ ಇಂಟರ್ ಕ್ರಾಪಿಂಗ್ ಏನೇನ್ ಮಾಡ್ರಿ ಸರ್ ಇದ್ರಾಗ?
ಇದ್ರೊಳಗೆ ಫಸ್ಟ್ ವರ್ಷ ನಾ ಇದು ಏನು ಇಂಟರ್ ಕ್ರಾಪ್ ಫಸ್ಟ್ ಹೆಸರು ಹಾಕಿದ್ ಸರ್ ನಾ.
ಹ್ಮ್.
ಇದು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಹೆಸರು ಇತ್ತು ರೀ.
ಹ್ಮ್.
ಹೆಸರು ತೆಕ್ಕೊಂಡು ಮುಂದೆ ಕಡ್ಲಿ ಹಾಕಿನಿ ರೀ.
ಹ್ಮ್ ರೀ.
ಕಡ್ಲಿ ತೆಕ್ಕೊಂಡು ಆ ವರ್ಷ ಮುಗೀತಲ್ರಿ. ನೆಕ್ಸ್ಟ್ ಇಯರ್ ತೊಗರಿ ಹಾಕಿನಿ ಸರ್.
ಹ್ಮ್ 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 ಹ್ಮ್.
ತೊಗರಿ ತೆಕ್ಕೊಂಡು ಒಂದ್ ಸ್ವಲ್ಪ ಮನೆ ಸಲುವಾಗಿ ಒಂದಿಷ್ಟು ಈರುಳ್ಳಿ ಅದು ಮೆಣಸಿ ಗಿಡ ಹಚ್ಚಿದ್ರಿ, ಒಂದಿಷ್ಟು ಬದನಿ ಗಿಡಗಳು ಹಚ್ಚಿದ್ರಿ.
ಹ್ಮ್.
ಮನೆ ಸಲುವಾಗೇ ಮಾಡ್ಕೊಂಡಿದ್ದು ಆಲ್ಮೋಸ್ಟ್ ಅಲ್ಲ.
ಈ ವರ್ಷದಿಂದ ಕುಲ್ಲ ಬಿಟ್ರೇನ್ ಸರ್?
ಈ ವರ್ಷ ಖುಲ್ಲನೇ ಅದ ಸರ್. ಇದು ಇವಾಗಾದ್ರೂ ಇದಕ್ಕೆ ಏನ ಹಾಕ್ಬೇಕ್ರಿ, ಇದಿಷ್ಟು ಮಾಡ್ಬೇಕ್ರಿ.
ಮಾಡ್ಬೋದು. ಹ್ಮ್.
ಈ ಕಡೆ ಎಲ್ಲ ಮ್ಯಾಂಗೋದಾಗ ತೊಗರಿ ಹಾಕೀನಿ, ಎರಡೆರಡು ಸಾಲ, ಎರಡು ಸಾಲ ತೊಗರಿ.
ತೊಗರಿ ಅದ್ರಿ. ಹ್ಮ್ ಹ್ಮ್. ಏನ್ ತೊಂದ್ರೆ ಆಗಿಲ್ರಿ?
ಏನ್ ತೊಂದ್ರೆ ಇಲ್ಲ ಸರ್. ನೋಡ್ರಿ ನೀವು, ಅದು ಡಿಸ್ಟೆನ್ಸ್ ಬೇಕಂತೆ 5 ಫೀಟ್ ಡಿಫ್ರೆನ್ಸ್ ಅದ ಸರ್.
ತೊಂದ್ರೆ ತೊಗರಿ ಹಾಕೋದ್ರಿಂದ.
ಅವಕ್ಕ ಅವಕ್ಕ ಈ ಗಿಡದಿಂದ ತೊಗರಿ ಗಿಡಕ್ಕ 5 ಫೀಟ್ ಡಿಫ್ರೆನ್ಸ್ ಅದ ರೀ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಏನು ಈ ಗಿಡಗಳಿಗೂ ಆಗಲ್ಲ, ತೊಗರಿಗೂ ಏನಾಗಲ್ರಿ. ಇಲ್ಲಿ ನೋಡ್ರಿ, ಮ್ಯಾಂಗೋ ಗಿಡ ಅಲ್ಲಿ ಅದ ರೀ, ಇದು ತೊಗರಿ ಸಾಲ ಇಲ್ಲಿ ಅದ ರೀ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್. ಹೌದ್ರಿ.
ಮತ್ತೆ ಆಮ್ಯಾಗ ಇಲ್ಲಿಂದ ಇದು 2 ಸಾಲ ಅದ ಸರ್.
2 ಸಾಲ ಹಾಕೊಂಡಿರಿ?
ಇದು 5 ಫೀಟ್ ಅದ ಸರ್.
5 ಫೀಟ್ ಅಂತರ ಇಟ್ರೇನ್ರಿ? ಹ್ಮ್ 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 ಹ್ಮ್.
ಮತ್ತೆ ಇಲ್ಲಿಂದ ಈ ಕಡೆ ಇದು
ಓಹೋ, ಈ ತರ ಆಗೋದ್ರಿಂದ ಮುಖ್ಯ ಬೆಳೆಗೂ ತೊಂದರೆ ಆಗೋದಿಲ್ಲ, ಉಪ ಬೆಳೆಗೂ ತೊಂದರೆ ಆಗ ಇದಕ್ಕೂ ಒಳ್ಳೆ ಡಿಸ್ಟೆನ್ಸ್ ಇಟ್ರಿ ಸರ್.
ಈ ತರ ಆಗಾದ್ರೆ ನಮಗ ಉಪ ಬೆಳೆಗೂ ತೊಂದ್ರೆ. ಡಿಸ್ಟೆನ್ಸ್ ಅದ ಸರ್. ಇಲ್ಲಿ ನಾ ಮಿನಿಮಮ್ 4.5 ಫೀಟ್ ಕ್ಯಾಶುವಲ್ ಬಿತ್ತೀನಿ ಸರ್.
ತೊಗರಿ. ಹ್ಮ್
ಇದ್ರೊಳಗೆ ಇದು 5 ಫೀಟ್ ಅದ ಆಕ್ಚುಲಿ.
ಹ್ಮ್
ಬೇರೆ ಕಡೆ ಎಲ್ಲ ಬಿತ್ತಬೇಕಾದ್ರೆ ನಾ 4.5 ಫೀಟ್. ನಮ್ಮಲ್ಲಿ ಏನದ ರೀ, ಮಿನಿ ಟ್ರಾಕ್ಟರ್ ಅದ ಸರ್, VST.
ಹ್ಮ್
ಆ ಮಿನಿ ಟ್ರಾಕ್ಟರ್ನಿಂದೇ ಕಲ್ಟಿವೇಶನ್ ಹೆಚ್ಚಾನ್ ಹೆಚ್ಚು ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನನಗೆ ಔಷಧ ಹೊಡಿವರೆಗೂ ಗಾಡಿ ಒಳಗೆ ಓಡಾಡ್ಬೇಕು.
ಗಾಡಿ ಓಡಾಡ್ಬೇಕು.
ಸ್ಪ್ರೇಯರ್ ಮೊದಲು ಮಾಡಿ ಅದ್ರಲ್ಲೇ ಮಾಡ್ತೀನಿ ಸರ್ ಕಂಪಲ್ಸರಿ.
ಹ್ಮ್ ಹ್ಮ್ ನೋಡ್ಬೋದು, ತೋಟಗಾರಿಕಾ ಬೆಳೆಗಳ ಮಧ್ಯೆ ತೊಗರಿಯನ್ನು ಬೆಳೆದಿದ್ದಾರೆ. ಆ ಮುಖ್ಯ ಬೆಳೆಗೂ ಏನು ತೊಂದರೆ ಆಗಿಲ್ಲ, ಜೊತೆಗೆ ತೊಗರಿಯು ಅತ್ಯುತ್ತಮವಾಗಿ ಬಂದಿದೆ. ಒಳ್ಳೆ ಡಿಸ್ಟೆನ್ಸ್ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ತೊಗರಿ ಡೆವಲಪ್ ಆಗಿದೆ. ಸರ್, ಈಗ ಮಾವಾದ್ಮೇಲೆ ಆ ಕಡೆ ಪ್ಲಾಟ್ ಅಲ್ಲಿ ಏನಿದಾವೆ ಸರ್?
ಅದು ತೊಗರಿ ಸರ್, ಕಂಟಿನ್ಯೂ ತೊಗರಿ.
ಹ್ಮ್ ಹ್ಮ್ ತೊಗರಿಲೇ ಮತ್ತೆ ಮಾವಿನ ಗಿಡಗಳಿದಾವೆ ಸರ್?
ಹಾಂ, ತೊಗರಿ ಅದ, ಮ್ಯಾಂಗೋ ಅದ ರೀ. ಇದು ಕಂಪ್ಲೀಟ್ ರೀ.
ಹ್ಮ್ ಹ್ಮ್ ಹ್ಮ್
ಇದು 1 ಎಕರೆ ಆದ್ಮ್ಯಾಗ ಆ ಕಡೆ ಇನ್ನೂ ಉಳ್ದಿ ಲ್ಯಾಂಡ್ ಏನದ ರೀ, ಒಟ್ಟು ತೊಗರಿ ಅದ.
ತೊಗರಿನೇ ಆದ್ರೆ. ಓಕೆ ಸರ್, ನಿಮ್ಮ ಏರಿಯಾ ಬಂದು ಪೂರ್ತಿ ಬಿಸಿಲ್ನಾಡು, ಬರೀ ತೊಗರಿ ಬಿಟ್ರೆ ಬೇರೆ ಏನು ಕಾಣೋದಿಲ್ಲ.
ಹೌದು ಹೌದು
ಅಂಥದ್ರಲ್ಲಿ ನೀವು ಇಷ್ಟೆಲ್ಲ ಅರಣ್ಯ ಕೃಷಿನೂ ಮಾಡಿದಿರಿ, ತೋಟಗಾರಿಕೆ ಬೆಳೆಗಳನ್ನ ಹಾಕಿದಿರಿ.
ಹೌದು.
ಯಾವ ತರ ಧೈರ್ಯ ಮಾಡಿದ್ರಿ, ಯಾವ ತರ ವಿಚಾರ ಮಾಡಿ ಹಾಕಿದ್ರಿ ಸರ್ ನೀವು?
ಇದ್ರೊಳಗೆ ಏನದ ಸರ, ಮೊದಲಿನಿಂದನೂ ನಾವು ನಮ್ಮ ತಾತನ ಕಾಲದಿಂದನೂ ತೊಗರಿ ಬೆಳ್ಕೋತ ಬಂದಿದ್ದೀವಿ ರೀ. ತೊಗರಿ ಹೆಸರ ಆಲ್ಮೋಸ್ಟ್ ಅಲ್ಲಿ ನಮ್ಮದು ಎಲ್ಲ ಬರಗಾಲ ಪ್ರದೇಶ ನಮ್ಮ ಕಲಬುರಗಿ ಜಿಲ್ಲೆ ಅಂತ ಹೇಳ್ತಾರೆ ಆಲ್ಮೋಸ್ಟ್ ಅಲ್ಲ.
ಹ್ಮ್ ಘೋಷಣೆನೇ ಆಗಿತ್ತು.
ಹಂಗಾಗಿ ಏನದ, ಇದು ಅಣೆಕಟ್ಟ ಆದ್ಮ್ಯಾಗ ಇದು ಎಲ್ಲ ನೀರು ಬಂತು.
ಹ್ಮ್
ನೀರು 2011-12ರಿಂದ ಸ್ಟಾರ್ಟ್ ಆಯ್ತು ರೀ. ಆಲ್ಮೋಸ್ಟ್ ಎಲ್ಲ ಹರಿಲಿತ್ತಿತ್ತು, ನೀರು ಹೋಲಿತದ.
ಹ್ಮ್
ಇದರಿಂದ ಏನಾನ ಯೂಸ್ ಮಾಡಾಮಿ, ನೀರ್ ಅದ ಬಕ್ಕಕ್ಕ ಎಟ್ರ ಆದಷ್ಟು ಆಯ್ತು ಅನ್ನೋ ಒಂದು ಧೈರ್ಯದಿಂದ ಏನ್ ಮಾಡದ, ಸುಮ್ ಭಾಳ್ ಮಾಡೋದ್ ಬೇಡ, 1-2 ಎಕರೆ ಮಾಡಾಮಿ, ಬೇರೆ ಬೇರೆ ಡಿಫರೆನ್ಸ್ ಮಾಡಾಮಿ ಅಂತ ಸುಮ್ KVK ಸಂಗಟ ನಮ್ದು ಹಂಗೆ ನಂಟಿತ್ರಿ.
ಉಪಯೋಗ ತಗೋ. ಹ್ಮ್
ವಾಸುದೇವ್ ಸರ್ ಆಯ್ತು, ನಮ್ ಜೋಗಿ ಸರ್ ಆಯ್ತು, ಅವರಿಗೆಲ್ಲ ಹಿಂಗೆ ಸರ್ ಹಿಂಗೆ ಹಿಂಗೆ ಮಾಡ ಪ್ಲಾಂಟೇಶನ್ ಮಾಡ್ರಿ, ಈಗಿಂದು ನೀರ್ ಕಡಿಮೆದಾಗ ಅವೆಲ್ಲ ಬೆಳಿತಾವ, ನಮ್ಮ ಭಾಗಕ್ಕೆ ಮ್ಯಾಂಗೋ ಚಲೋ ಆಗ್ತದ, ಪೇರು ಚಲೋ ಆಗ್ತದ ಅಂತ ಅವರು ಗೈಡೆನ್ಸ್ ಕೊಟ್ಟರು.
ಹ್ಮ್
ಆ ಗೈಡೆನ್ಸ್ ತಗೊಂಡ್ ನಾ ಏನ್ ಮಾಡ್ದ, 1-2 ಎಕರೆ ಮಾಡಮಂತ ಈಗ ಪ್ರಯತ್ನ ಮಾಡೇನ್ರಿ. ಆ ಪ್ರಯತ್ನದ ಫಲ ಮುಂದ ದೇವ್ರು ನಮ್ದೇನದ ಪ್ರಯತ್ನ ನಾವು ಮಾಡ್ಕೋತ ಹೊಂಟೇವ್ರಿ.
ದೇವ್ರ ಮೇಲೆ ಬಿಟ್ಟದ್ದು.
ಏನಾನ ಒಂದು ವಿನೂತನ ಮಾಡ್ಕೋತ ಹೋದಾಗೆ ನಾವು ಮತ್ತೊಂದ್ ಮತ್ತೊಂದ್ ಹೊಸದ್ ಕಂಡಂಗ ಆಗ್ತದೆ.
ಹ್ಮ್ ಹೌದ್ರಿ.
ಹೊಸತನ ಮಾಡ್ಬೇಕಾಗತ್ತೆ. ಈಗಿಂದ ಒಕ್ಕಲ್ತನ ಏನದ, ಹಳಿ ತೊಗರಿ ಕಡ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬೆಳಿತಾರೆ. ಬೆಳೆದಿದ್ರದ ನಾವು ಡಿಫರೆಂಟ್ ಏನ್ ಬೆಳೆದೀವಿ ಅನ್ನೋದೊಂದು ಗೊತ್ತಾಗಬೇಕಾಗತ್ತೆ ಜನರಿಗೆ. ಇದರಿಂದ ಏನಾಗ್ತದೆ, ನಮಗೆ ಎಲ್ಲಾನು ನಮಗೆ ಬೇಕಾಗಿದ್ದ ಹಣ್ಣೆಲ್ಲ ಫ್ರೂಟ್ಸ್ ಸಿಗ್ತದೆ.
ಹ್ಞೂ ರೀ.
ಮನೆಗೆ ಬೇಕಾಗಿದ್ದು ನಾವು ಬೆಳ್ಕೊಂಡು ಮತ್ತೆ ಮಾರ್ಲಿಕ್ಕೆ ಬರ್ತಾ, ನಾವು ತಿನ್ನೋ ಚಲೋ ತಿಂತೀವಿ, ಮತ್ತೊಬ್ರಿಗೆ ಚಲೋದೊಂದು ಕೊಡಮಂತ ನಮ್ಗೆ.
ಹೆಚ್ಚಿಗೆ ಆದ್ದು ಮಾರ್ಲಕ್ಕನ ಆತದ. ಹ್ಮ್
ಇದು ಆಲ್ಮೋಸ್ಟ್ ಅಲ್ಲಿ ನಾ 2 ಎಕರೆ ಇದೇನು ಮಾಡೀನಿ ಆಲ್ಮೋಸ್ಟ್ ಅಲ್ಲಿ ಸಾವಯವ ಒಳಗೆ ಕೆಮಿಕಲ್ನ ಇಲ್ಲಿವರೆಗೂ ಯೂಸ್ ಮಾಡಿಲ್ಲ ಇದಕ್ಕೆ ರೀ.
ಯೂಸ್ ಮಾಡಿಲ್ಲ.
ಪೇರು ಆಯಿತು, ಮ್ಯಾಂಗೋ ಆಯಿತು, ಇನ್ನು ತೊಗರಿ ಗಿಗರಿ ಏನೋ ಆಲ್ಮೋಸ್ಟ್ ಅಲ್ಲಿ ಅದು ಮಾಡಿಲ್ಲ, ಸುಮ್ಮನೆ ಹೇಳೋದು ಉಳಿದಿದ್ದು ಈ ಥರ.
ಹ್ಮ್
ಅದಕ್ಕೆ ನನಗೇನದ ಹೊಸದು ಮಾಡ್ಬೇಕಾಗ್ಯದ, ಸಾವಯವ ಒಳಗೆ ಮಾಡ್ಬೇಕಿದು, ಒಳ್ಳೇದು ಕುಡಮಿ ಒಂದು ಜನರಿಗೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯತೆ ಆಗ್ತದ ಅಷ್ಟು ಮಾಡ್ಬೇಕು ಅನ್ನೋ ಒಂದು ಅವಕಾಶದಾಗ ಹಿಂಗೆ ಚಾಲು ಮಾಡೇನ್ರಿ.
ಹ್ಮ್ ಮಾಡ್ಕೊಂಡು.
ಎಲ್ಲಿಗೆ ಹೋಗಿ ಮುಟ್ತದ ಮುಂದಿನ ದಿನಮಾನಗಳದ ನೋಡ್ಬೇಕು.
ಓಕೆ ಸರ್, ಈಗ ಮುಖ್ಯವಾಗಿ ತೊಗರಿಗಂದ್ರೆ ಹೊರಗಡೆಯಿಂದ ಔಷಧಿ ಎಣ್ಣೆ ತಂದು ಹಾಕ್ಬೋದು, ಗೊಬ್ಬರ ತಂದು ಹಾಕ್ಬೋದು.
ಹಾ
ಈ ಹಣ್ಣಿನ ಗಿಡಗಳಾಗ್ಲಿ, ಈ ಅರಣ್ಯ ಕೃಷಿ ಮಾಡ್ಬೇಕಂದ್ರೆ ಸ್ವಲ್ಪನಾದ್ರೂ ಸಾವಯವ ವಸ್ತು ಬೀಳ್ಬೇಕು ಅದಕ್ಕೆ.
ಬೀಳ್ಬೇಕು ಸರ್.
ಅದಕ್ಕೋಸ್ಕರ ಯಾವ ತರ ವ್ಯವಸ್ಥೆ ಮಾಡ್ಕೊಂಡ್ರಿ ಸರ್?
ನಮ್ಮಲ್ಲಿ ತಿಪ್ಪಿ ಗೊಬ್ಬರ ಸಿಗ್ತದೆ ಸರ್.
ಹ್ಮ್.
ಮಿನಿಮಮ್ ಒಂದು 1800ರಿಂದ 2000 ರೂಪಾಯಿಗೆ ಒಂದು ಟ್ರಾಕ್ಟರ್ ಸಿಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಆ ಟೈಪ್ ಏನದ ನಾ ಖರೀದಿ ಮಾಡ್ತೀನಿ ರೀ ಇಲ್ಲಿ ಊರಾಗ.
ಹ್ಮ್.
ಮಿನಿಮಮ್ ಒಂದು ವರ್ಷಕ್ಕೆ 10-15 ಟ್ರಿಪ್ ನಾ ಇದ್ರ ಸಲುವಾಗೇ ಅಂತ ಹೇಳಿಂದೆ ಮೀಸಲು ಬೇರೆ ಜಮೀನ್ಕಿಂತಲೂ ಇದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟೇನ್ರಿ.
ಹ್ಮ್ ಹ್ಮ್ ಹ್ಮ್. ಈ ಜಮೀನಿಗೆ ಪ್ರಾಸೆಸ್ ಜಾಸ್ತಿ. ಹಾ.
10ರಿಂದ 15 ಟ್ರಿಪ್ ಅದು ಖರೀದಿ ಮಾಡ್ಕೊಂಡು ಏನದ ಒಂದೊಂದು ಗಿಡಗಳಿಗೆ ಇಷ್ಟಿಷ್ಟು ಅಂತ ಹೇಳಿ ಹಾಕ್ತೇನೆ ರೀ.
ಹ್ಮ್.
ಮತ್ತೆ ಎರೆಹುಳ ಗೊಬ್ಬರ ಸರ್ RSK ಒಳಗೆ ಸಿಗ್ತದೆ ರೀ.
ಹಾ ರೀ. ರೈತ ಸಂಪರ್ಕ ಕೇಂದ್ರ.
ಹಾ, ಅಲ್ಲಿ ಸಿಗ್ತದೆ ರೀ. ಅಲ್ಲಿ ಏನದ ಅಲ್ಲಿದೊಂದು 25-30 ಬ್ಯಾಗ್ ವರ್ಷಿಗೆ ಅದು ತರ್ಸ್ಕೊತೀನಿ ಸರ್.
ಸರ್. ಹ್ಮ್.
ಅದರಿಂದ ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಈಗ ಮುಂದೆ ಏನದ ನಾನು ಇನ್ನ ಆಕಳು ತರ್ಬೇಕನ್ನೋ ಪ್ಲಾನ್ ಒಳಗೆ ಇದ್ದೀನಿ ರೀ. ಅದಕ್ಕಿನ್ನ ಅರ್ಧದಲ್ಲೇ ನಿಂತಿದ್ದು ಇನ್ನ ಕನ್ಸ್ಟ್ರಕ್ಷನ್.
ಕೊಟ್ಟಿಗೆ ರೀ. ಹ್ಮ್.
ಅದು ಆಕಳ ಸಲುವಾಗಿ ಅಂತದ ರೀ.
ಹ್ಮ್.
ಆಕಳ ಮಾಡ್ಬೇಕು, ಈ ಭಾಗದಾಗ ಎರೆಹುಳ ತೊಟ್ಟಿ ಮಾಡ್ಬೇಕು, ಈ ತರ ಪ್ಲಾನ್ ಅದ ರೀ ನಂದು. ಮುಂದಿನ ಫ್ಯೂಚರ್ ಸಲುವಾಗಿ ಈಗ ಆಲ್ರೆಡಿನೇ ಗೋಬರ್ ಗ್ಯಾಸ್ ಕನ್ಸ್ಟ್ರಕ್ಷನ್ ಮಾಡಿಟ್ಟಿನ್ರಿ.
ಗೋಬರ್ ಗ್ಯಾಸ್ ಮಾಡಿಟ್ಟಿರಿ.
ಅದು ಬಂದ್ ಕೂಡ್ಲೇನೆ ಇದು ಎಲ್ಲ ಸ್ಟಾರ್ಟ್ ಆಗ್ತದ.
ಹ್ಮ್ ಹ್ಮ್.
ಮುಂದ್ ವಸ್ತಿನೇ ಇಲ್ಲೇ ಇರ್ಬೇಕನ್ನೋ ಒಂದ್ ಪ್ಲಾನ್ ಒಳಗ್ ನಾ ಇದ್ದೀನಿ.
ಹಾ ಹಾ ಹಾ. ಮನೇನು ಇಲ್ಲೇ ಮಾಡ್ಕೊಂಡ್ರಿ.
ಮನೀನು ಇಲ್ಲೇ ರೀ ಸರ್. ಅದು ಒಳಗೆಲ್ಲ ಗ್ಯಾಸ್ ಗೀಸ್ ಎಲ್ಲ ಅದಕ್ಕೆ ಸಿಸ್ಟಮ್ ಮಾಡ್ಬಿಟ್ಟಿನ್ರಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಮುಂದ್ ಬಂದ್ರ ಏನದ ಇಲ್ಲಿ ನಮ್ದು ಒಂದು ನಾವಾಯ್ತು, ಆ ತರ ಇರಂಗ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡ್ ಹೊಂಟೇನ್ರಿ.
ತೋಟ ಆಯ್ತು, ನೀವಾಯ್ತು.
ಇನ್ನು 1-1.5 ವರ್ಷನಾಗ ಇಲ್ಲೆಲ್ಲಾನು ಕಂಪ್ಲೀಟ್ ಇರಪ್ಲೆ ಮಾಡ್ಬೇಕನ್ನೋ ವ್ಯವಸ್ಥೆದೊಳಗೆ ಇದ್ದೀವಿ ಹಂತ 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 ಹಂತವಾಗಿ. ಯಾಕಂದ್ರೆ ರೈತರ ಕಡೆಯಿಂದ ಒಂದೇ ಸರಿಗೆ ಬಂಡವಾಳ ಹಾಕ್ಲಿಕ್ಕೆ ಆಗಲ್ಲ.
ಆಗ.
ಪ್ರತಿ ವರ್ಷ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಇನ್ವೆಸ್ಟ್ ಮಾಡ್ಕೋತ ಹೋದೇವು ಅಂದ್ರೆ ನಮಗೂ ಹಗುರ ಆಗ್ತದೆ.
ಇದ್ರೊಳಗ್ ಸ್ವಲ್ಪ ಇನ್ಕಮ್ ಚಾಲು ಆಯ್ತಂದ್ರ ಮಾಡಾಕನು ಖುಷಿ ಇರ್ತದ್ರಿ.
ಯಾಕಂದ್ರೆ ನಮ್ಗೇನ ಈಗ ಅರ್ನಿಂಗ್ ಏನದ ರೀ, ಮ್ಯಾಂಗೋ ನನಗೆ ಅರ್ನಿಂಗ್ ಚಾಲೋ ಐತಲ್ಲ ಸರ್. ಈಗ ಪೇರು ಹೊಂಟದ ಆಲ್ರೆಡಿ.
ಹ್ಮ್.
ಮ್ಯಾಂಗೋ ಒಂದು ಅರ್ನಿಂಗ್ ಚಾಲೋ ಐತಂದ್ರೆ ನನಗೇನತ್ತ ಒಂದಾದ್ಮ್ಯಾಗ ಒಂದು ಕಂಟಿನ್ಯೂ ಹೆಂಗಾಗ್ತದಪ್ಪ ಅಂದ್ರೆ ಸರ್ಕ್ಯುಲೇಷನ್ ಇರ್ತದೆ. ತೊಗರಿ ಕಡ್ಲಿ ಹೆಸರು ಆ ಕಡೆ ಇರ್ತದ, ಈ ತೋಟಗಾರಿಕೆದಾಗ ಪೇರು ಇರ್ತದ, ಮ್ಯಾಂಗೋ ಇರ್ತದ. ಇದರಿಂದ ಏನತ್ತ ನಮಗೆ ಸರ್ಕ್ಯುಲೇಷನ್ ಆತ್ತ. ಮುಂದೆ ನಾ ಆಕಳ ತಂದಂದ್ರ ಆಕಳದೊಂದಿಷ್ಟು ನಡೀತದೆ.
ಹ್ಮ್.
ಈ ತರ ನಡೀತಪ್ಪ ಅಂದ್ರೆ ಏನತ್ತ ಒಂದು ಜೋಡಿ ನಮ್ಮದು ದಂಪತಿಗಳು ನಾವು ಎಲ್ಲ ನಮ್ಮ ಹುಡುಗರೆಲ್ಲ ದೊಡ್ಡವ್ರು ಆಗ್ತಿರ್ತಾರ ಅಲ್ಲಿ ತನ ಅವ್ರದವ್ರ ಸಾಲಿ ಕಲ್ಕೋತ ಹೋಗ್ತಾರ. ನಮ್ಮದ್ ನಾವು ಇದಕ್ಕೆ ನಾವು ಕಂಟಿನ್ಯೂಯೇಷನ್ ಮಾಡೋ ಅನ್ನೋ ಉದ್ದೇಶದಿಂದ ಈ ತರ ಮಾಡ್ಕೊಂಡು ಹೊಂಟೇನ್ರಿ.
Okay sir. Sir, ನಮ್ಮ ಭಾಗದಲ್ಲಿ ಒಂದು ಉತ್ತಮವಾದಂತ ತೋಟನ ಮಾಡಿದಿರಿ ನೀವು. ಬೇರೆ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಇದು ಒಕ್ಕಲತನ ಅಂದ್ರೆ ಹೆಂಗದ ಅಂದ್ರಿ, ಎಷ್ಟು ಕಲ್ತ್ರ ಕಡಿಮೆ ಅದ ಸರ್ ಇದು. ಹೆಂಗ ವಿದ್ಯೆ ಎಷ್ಟು ಸಂಪಾದಿಸಿದ್ರಂತ ಅಂತಾರ, ಆ ತರ ಒಕ್ಕಲ್ತನದೊಳಗ್ನು ಎಷ್ಟು ಕಲ್ತ್ರ ಕಡಿಮೆ ಅದ. ಇನ್ನ ನಾ ಕಲಿಬೇಕಾಗಿದ್ದ ಭಾಳ ಅದ ರೀ. ನಾ ಕಲ್ತಿದ್ ಕಡಿಮೆ ಅದ ರೀ.
ಹಾ ರೀ.
ಒಕ್ಕಲ್ತನದೊಳಗ ನಾ ಕಲ್ತಿದ್ ಕಡಿಮೆ ಅದ ರೀ, ಕಲಿಬೇಕಾಗಿದ್ದ ಭಾಳ ಅದ. ಈ ಒಂದೊಂದು ಮಾಡ್ಕೋತ ಹೋದಂಗ ಒಂದೊಂದು ಇದು ಆಗ್ತದೆ. ಇನ್ನ ಹೆಚ್ಚಿಂದ ಯಾರಾದ್ರೂ ನನಗೆ ಸಜೆಸ್ಟ್ ಮಾಡೋರು ಇದ್ರಂದ್ರ ಬೇರೆ ಇನ್ನ ಉನ್ನತ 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 ರೈತರ ಭಾಳ ಕಡೆ ಓಡಾಡೀನ್ರಿ ನಾನು. ಎಲ್ಲಾ ಕೃಷಿ ಮೇಳಗಳಿಗಾಯ್ತು, ಅಲ್ಲಿ ಆಯ್ತು, ರೈತರ ಸಂಪರ್ಕದೊಳಗೆ ಇದ್ದೀವಿ. ನನ್ಕಿನ ಭಾಳ ಡಿಫ್ರೆಂಟ್ ಭಾಳ ಇದು ಮಾಡ್ಯಾರ.
ಹ್ಮ್.
ಅವ್ರ ಕಡೆಯಿಂದ ಸಲಹೆ ಬೇಕಾಗ್ಯದ ನನಗೆ ಆಕ್ಚುಲಿ ರೀ.
ಇದು ಎಷ್ಟು ಕಲ್ತರು ಕಡಿಮೆ.
ಕಡಿಮೆ ಅದು.
ಇದಕ್ಕೆ ಕೊನೆ ಇಲ್ರಿ ಕಲೀಲಿಕ್ರಿ. ಹೆಂಗ ವಿದ್ಯೆಗೆ ಎಷ್ಟು ಕಲ್ತರು ಕೊನೆ ಇಲ್ಲ ಅಂತಾರ, ಆ ತರ ಇದಕ್ಕೂ ಎಷ್ಟು ಕಲ್ತರು ಕಡಿಮೆ ಅದ ರೀ, ಕಲಿಯೋದೇ ಅದ ರೀ ಇದು.
ಸಾಯೋವರೆಗೂ ಕಲಿಯೋದೇ ಇರ್ತದೆ.
ನಾ ಇದು ಒಂದ್ ಮಾಡಿದ್ರೆ ಇನ್ನೂ ಒಂದ್ ಮಾಡ್ಬೇಕಾಗಿತ್ತು ಅನ್ನೋ ಒಂದು ಉಳಿತದೆ ರೀ.
ಹ್ಞೂ ರೀ.
ಹಂಗಾಗಿ ನಾ ಮಾಡಿದ್ ಸ್ವಲ್ಪ ಅದ. ನನಗೆ ಇನ್ನ ಯಾರಾದ್ರೂ ಹೇಳೋರು ಇದ್ದಾರಪ್ಪ ಅಂದ್ರ ನನ್ನ ಫೋನ್ ನಂಬರ್ ಸರ್ ಕೊಟ್ಟಿರ್ತಾರ. ನನಗೆ ಇನ್ನೂ ಸಲಹೆ ಮಾಡಿದ್ರ ನಾ ಇದ್ರೊಳಗೆ ಇನ್ನ ಏನ ತಿದ್ಕೋಬೇಕಾಗಿತ್ತು, ಎಲ್ಲರ ಏನ ತಪ್ಪಾಗ್ಯಾವ ಅಂದ್ರೆ ಹಿಂಗ್ ಮಾಡ್ರ ಅಂತ ನನಗೆ ಸಲಹೆ ಕೊಡ್ರತ್ತ ನಾ ಬೇರೆ ಒಬ್ರಿಗೆ ಹೇಳ್ತೀನಿ. ಈ ತರ ಮಾಡಿವ್ ನಂಬಲ್ಲಿ ಇನ್ನ ಯಾರಾದ್ರೂ ಮಾಡೋರಿದ್ದಾರ ಇಲ್ಲಿದ್ ನೀರಿನ ಉಪಯೋಗ ತಗೊಂಡು ನಮ್ಮ ಊರಾಗ ಇನ್ನೂ ಮಾಡ್ಲಿಕ್ಕೆ ಅವಕಾಶಗಳವ, ಸರ್ಕಾರದಿಂದ ಸವಲತ್ತುಗಳವ, ಬೇರೆ ರೈತರು ಮಾಡ್ರಿ ಅಂತ ನನ್ನ ಕಡೆಯಿಂದ ಇಷ್ಟು ನಮ್ಮ ಊರಾಗಿನ ರೈತರಿಗೆ ಹೇಳ್ತೀನಿ.
ಹ್ಮ್. ಹ್ಮ್. ನಿಮ್ಗೆ ತಿಳಿದಷ್ಟು ಅವ್ರಿಗೆ ಸಜೆಷನ್ ಮಾಡಿ.
ಸಲಹೆ ಮಾಡ್ತೀವಿ. ಯಾರೇ ನನಗೆ ಕೇಳಿದ್ರು ನನಗೆ ಎಷ್ಟು ತಿಳಿದದ, ಎಷ್ಟು ಅದ್ರ ಬಗ್ಗೆ ನಾಲೆಜ್ ಅದ, ಅಟ್ ನಾ ಬೇರೆ ರೈತರಿಗೂ ಹೇಳಕ್ ಇಚ್ಛೆ.
ಹ್ಮ್. ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಇಂಥ ಬಿಸಿಲುನಾಡಲ್ಲಿಯೂ ಕೂಡ ಒಂದು ಚಂದದ ತೋಟನ ನಿರ್ಮಾಣ ಮಾಡಿದ್ದಾರೆ. ಹೆಬ್ಬೇವು ಇದ್ದಾವೆ, ಶ್ರೀಗಂಧ ಇದ್ದಾವೆ, ಮಹಾಗನಿ ಇದೆ, ಹಣ್ಣಿನ ಗಿಡಗಳಿದ್ದಾವೆ. ಈ ರೀತಿ ಶೀಘ್ರವಾಗಿ ಆದಾಯ ಬರುವಂಥ ಗಿಡಗಳಿದ್ದಾವೆ, ನಿಧಾನವಾಗಿ ಆದಾಯ ಬರುವಂಥ ಗಿಡಗಳಿದ್ದಾವೆ. ಒಂದು ಪ್ಲಾನಿನ ಪ್ರಕಾರ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ. ಮಧ್ಯದಲ್ಲಿ ಅಂತರ ಬೆಳೆಯಾಗಿ ತೊಗರಿ, ಹೆಸರು, ಅಲಸಂದೆ ಈ ರೀತಿ ಇಂಟರ್ ಕ್ರಾಪು ಮಾಡ್ಕೊಳ್ತಾರೆ. ಈ ರೀತಿ ಮಾಡ್ಕೊಂಡು ಒಂದು ಉತ್ತಮವಾದಂಥ ಕೃಷಿನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಸರ್ ಅವರು ರೈತರಿಗೆ ಏನಾದರೂ ಸಲಹೆ ಕೊಡ್ತೀರೇನಂದ್ರೆ, ಅವರು ನನಗೆ ಇನ್ನೂ ಸಲಹೆ ಬೇಕು, ಯಾಕಂದ್ರೆ ಒಬ್ರಿಗಿಂತಲೂ ಒಬ್ರು ತಿಳಿದವ್ರು ಇರ್ತಾರೆ. ನಾನು ಮಾಡಿರೋ ತೋಟದಲ್ಲಿ ಏನಾದರೂ ಸುಧಾರಣೆ ಆಗಲಿ ಬದಲಾವಣೆ ಆಗಲಿ ಮಾಡುವಂಥ ಸಲಹೆಗಳು ನನಗೆ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ನೋಡುವವರು ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಈ ತೋಟಕ್ಕೆ ಇನ್ನೂ ಹೆಚ್ಚಿನ ಯಾವ ಬೆಳೆ ಹಾಕಿದರೆ ಸೂಕ್ತ, ಯಾವ ಅಂತರ ಇಟ್ಕೊಂಡ್ರೆ ಸೂಕ್ತ, ಇವರು ಮಾಡಿರೋ ಪದ್ಧತಿಯಲ್ಲಿ ಏನೇನು ಬದಲಾವಣೆ ಮಾಡಬೇಕು, ನಿಮಗೆ ತಿಳಿದಷ್ಟು ಅವ್ರಿಗೂ ಮಾಹಿತಿ ಕೊಡ್ರಿ ಮತ್ತು ಅವ್ರ ಹತ್ರ ಮಾಹಿತಿ ಪಡೀರಿ ಅಂತ ಹೇಳ್ತಾ, ಇಂಥ ವಿಶೇಷವಾದಂಥ ವಿಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿರಿ. ಎಲ್ರಿಗೂ ಇವ್ರು ಮಾಡುತ್ತಿರುವ ಕೃಷಿ ಪದ್ಧತಿಯ ಪರಿಚಯ ಆಗಲಿ ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.